ಹಾಯ್, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಈ ಸಾಂಬಾರು ಪುಡಿ ಮಾಡ್ಕೋಬೇಕು ಅಂದರೆ ಗಂಟೆಗಟ್ಟಲೆ ಬಿಸಿಲಲ್ಲೆಲ್ಲ ಒಣಗಾಕಿ ದಿನ ಎಲ್ಲ ಅದಕ್ಕೆಲ್ಲ ಸ್ಪೆಂಡ್ ಮಾಡಿ ಮತ್ತೆ ಮಿಲ್ಗಾಕಿ ಹಾಕ್ಸ್ಕೊಂಬರೋಂಥ ಪಜೀತಿ ಇಲ್ಲ. ಆರಾಮಾಗಿ ಮಿಕ್ಸಿಲೇ ಮಾಡ್ಕೋಬೋದು. ಸರಿಯಾದ ಅಳತೆಯಲ್ಲಿ ಹೇಳ್ತೀನಿ. ಇದು ಮೆಜರಿಂಗ್ ಕಪ್ ಯೂಸ್ ಮಾಡ್ತಾಯಿದ್ದೀನಿ. ಗ್ರಾಮಲ್ಲೂ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೋಬೋದು. ಧನ್ಯ 1 ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಇಲ್ಲಿ 3 ಥರದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಮಣ್ಕಟ್ಟು ಮೆಣಸಿನ್ಕಾಯಿ 30, ಗುಂಟೂರು ಮೆಣಸಿನ್ಕಾಯಿ 30, ಬ್ಯಾಡಗಿ ಮೆಣಸಿನ್ಕಾಯಿ 30, 30 30 ಎಣ್ಸಿ ಹಾಕ್ಕೊಂಡಿರೋದು. ಜೀರಿಗೆ 3 ಟೇಬಲ್ ಸ್ಪೂನು, ಗಸಗಸೆ 2 ಟೇಬಲ್ ಸ್ಪೂನು, ಮೆಣಸು 1 ಟೇಬಲ್ ಸ್ಪೂನು, ಮೆಂತ್ಯ 1 ಟೀ ಸ್ಪೂನು, ಸಾಸಿವೆ 1 ಟೀ ಸ್ಪೂನು, ಮತ್ತು ಲವಂಗ 1 ಟೇಬಲ್ ಸ್ಪೂನು, ಮತ್ತು ಚಕ್ಕೆ 1 ಇಂಚ್ ಆಗೋಷ್ಟು ಒಂದು 10 ಪೀಸು, ಒಂದು 10 ಪೀಸ್ ಇದೆ ಇಲ್ಲಿ. ಮತ್ತು ಹೆಸರು ಕಾಳು 2 ಟೇಬಲ್ ಚಮಚ, ಕಡಲೆಕಾಳು 2 ಟೇಬಲ್ ಚಮಚ. ಈ ಹೆಸರು ಕಾಳು ಕಡಲೆಕಾಳು ಸಾರನ್ನ ರುಚಿ ಕೊಟ್ಟು ದಪ್ಪ ತಿಕ್ಕಾಗಿ ಮಾಡುತ್ತೆ. ಇಲ್ಲಿ ಕರಿಬೇವು ಒಂದಿಡಿ. ಇಲ್ಲಿ ಮೊದಲಿಗೆ ನಾನು ಸ್ವಲ್ಪನೇ ಆಗಿರೋದ್ರಿಂದ ಎಲ್ಲ ಸಪ್ರೇಟಾಗಿ ಹುರ್ಕೊಳ್ತಾ ಇಲ್ಲ, ಒಟ್ಟಿಗೆ ಹುರ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಂಡು ಆರಿಸ್ಕೋಬೋದು. ಕಡಲೆಕಾಳು ದಪ್ಪ ಇದೆಯಲ್ಲ, ಅದು ಮೆಣಸಿನ್ಕಾಯಿ ಹುರಿಯೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದ್ರ ಜೊತೆಗೆ ಹೆಸರು ಕಾಳು ಮತ್ತು ಚಕ್ಕೆ ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದೆಲ್ಲ ನಿಧಾನಕ್ಕೆ ಹುರ್ಕೋಬೇಕು, ತುಂಬ ಸಣ್ಣ ಉರಿಲಿ ಹುರ್ಕೋಬೇಕು. ಬೇಗ ಆಗಿಬಿಡಲಿ ಅಂತ ಜಾಸ್ತಿ ಉರಿ ಇಟ್ಕೊಂಡು ಸೀಸ್ಕೋಬಾರ್ದು, ಚೆನ್ನಾಗಿರಲ್ಲ ಆವಾಗ. ಕಡಿಮೆ ಉರಿ ಇಟ್ಕೊಂಡು ನಿಧಾನಕ್ಕೆ ತಾಳ್ಮೆಯಿಂದ ಹುರ್ಕೊಂಡ್ರೆ ಸಾಂಬಾರು ಪುಡಿ ಗಮ್ ಅಂತ ಚೆನ್ನಾಗಿರುತ್ತೆ. ಇದಕ್ಕಿವಾಗ ಮಿಕ್ಕಿದ ಪದಾರ್ಥನೆಲ್ಲ ಒಂದರಿಂದ ಒಂದರಿಂದ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಈ 3 ಥರ ಮೆಣಸಿನ್ಕಾಯಿಲಿ ಗುಂಟೂರು ಮೆಣಸಿನ್ಕಾಯಿ ರುಚಿ ಕೊಡುತ್ತೆ, ಮಣ್ಕಟ್ಟು ಮೆಣಸಿನ್ಕಾಯಿ ಖಾರ ಕೊಡುತ್ತೆ, ಬ್ಯಾಡಗಿ ಮೆಣಸಿನ್ಕಾಯಿ ಬಣ್ಣ ಕೊಡುತ್ತೆ. ಇದೆಲ್ಲ ಹುರಿದು ಆಗಿದೆ ನೋಡಿ. ಇವಾಗ ಇದನ್ನು ಒಂದು ಪ್ಲೇಟ್ಗಾಗಿ ಫುಲ್ಲು ತಣ್ಣಗಾಗಬೇಕು. ಬಿಸಿಲೇ ಮಿಕ್ಸಿ ಪುಡಿ ಮಾಡಬಾರ್ದು, ಮಿಕ್ಸಿ ಹಾಳಾಗುತ್ತೆ. ನಾನು ಆಗಲೇ ಧನ್ಯ ಹಾಕ್ಕೊಳ್ಳೋದು ಮರ್ತಿದ್ದೆ, ನಾನಿಲ್ಲಿ ಅಡುಗೆ ಮಾಡ್ತಾಯಿದ್ರ ಜೊತೆಗೆ ಅದು ಸ್ವಲ್ಪ ಟೆನ್ಷನ್ ಆಗೋಯ್ತು. ಇವಾಗ ಧನ್ಯ ಸಪ್ರೇಟಾಗಿ ಹುರಿದು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಸಪ್ರೇಟ್ ಸಪ್ರೇಟಾಗಿ ಹುರಿದು ಹಾಕ್ಕೊಂಡ್ರೆ ಒಳ್ಳೆಯದೇ. ನಾನು ಕಡಿಮೆ ಇತ್ತು, ಪಾತ್ರೆ ದೊಡ್ಡದಿದೆ ಅಂತ ನಾನು ಒಟ್ಟಿಗೆ ಹುರ್ಕೊಂಡೆ. ಚಿಟ್ಟಪಟ್ಟ ಚಿಟ್ಟಪಟ್ಟ ಅಂತ ಸದ್ದು ಆಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕು ಕಡಿಮೆ ಉರಿಲಿ. ಎಲ್ಲ ಫುಲ್ ತಣ್ಣಗಾಗಿದೆ ಇವಾಗಿದು. ಇದನ್ನು ಪುಡಿ ಮಾಡ್ಕೊಳ್ತಾ ಇದ್ದೀನಿ ಮಿಕ್ಸಿಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮಿಲ್ಗೆ ಹೋದರೂ ಇಷ್ಟು ಚೆನ್ನಾಗಿ ಬರೋಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಸ್ಟೋರ್ ಎಷ್ಟು ದಿವಸ ಆಗುತ್ತೋ ಅಷ್ಟು ದಿನ ಸ್ಟೋರ್ ಮಾಡ್ಕೋಬೋದು. ಮತ್ತೆ ಬೇಕು ಅಂದಾಗ ಸೇಮ್ ಇದೇ ಅಳತೆಲಿ ಮತ್ತೆ ಮಾಡಿಟ್ಕೋಬೋದು. ಗಮ್ ಅನ್ನೋ ಸಾಂಬಾರು ಪುಡಿ.